ಒಬ್ಬ ಸಾಮಾನ್ಯ ಮತದಾರನಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ. ಒಂದು ವಿಷಯಾಧಾರಿತ ತತ್ವಾಧಾರಿತವಾದ ಚರ್ಚೆಯನ್ನು ಎರಡು ಪಕ್ಷಗಳ ರಾಜಕಾರಣಿಗಳ ಮಧ್ಯದಲ್ಲಿ ಕೇಳುವ, ತಿಳಿದುಕೊಳ್ಳುವ ಯೋಗ್ಯತೆ ಮತದಾರರಾದ ನಮಗಿದೆಯೋ ಇಲ್ವೋ ಸ್ಪಷ್ಟಪಡಿಸ್ಬೇಕು ತಾವು.
ಎಸ್ ಸರ್, ನಾನು ಕರ್ನಾಟಕದ ಪ್ರತಿಯೊಬ್ಬ ಮತದಾರರಿಗೂ ನನ್ನ ಕ್ಷೇತ್ರದ ಮತದಾರರಿಗೂ ನಾನು ಮಾಹಿತಿ ತಿಳಿಸೋಕೆ ಬಳಸ್ತಿದ್ದೀನಿ. ನಾವು ಕಾಂಗ್ರೆಸ್ನವ್ರು ಯಾವತ್ತೂ ಮಿತಿಮೀರಿ ಮಾತನಾಡಿದ್ದಿಲ್ಲ. ಪ್ರತಾಪ್ ಸಿಂಹ ಅವರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಯಾವುದೋ ಇಸ್ಲಾಂ ಧರ್ಮದ ಸಂಪ್ರದಾಯದವನ್ನು ಮಾತಾಡಿ ಒಂದು ಲೇವಡಿ ಮಾಡಿದ್ರು. ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳು ಅವ್ರ ಮಕ್ಕಳು ಹೇಗಾಗ್ತಾರೆ ಅನ್ನೋ ವಿಚಾರವಾಗಿ ಕೆಟ್ಟದಾಗಿ ಮಾತಾಡಿದ್ರು. ಹಿಂದೂ ಸಂಪ್ರದಾಯದ ಹೆಣ್ಣು ಮಕ್ಕಳು ಅವ್ರ ಬಗ್ಗೆ ಕಡಿಮೆ ಮಕ್ಕಳು ಯಾಕೆ ಅನ್ನೋ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಮಾತಾಡಿದ್ರು. ನಾಲ್ಕನೇ ಕಾರಣ, ಪ್ರಿಯಾಂಕಾ ಸಾಹೇಬ್ರ ಅವ್ರ ತಂದೆಯವ್ರ ಬಗ್ಗೆ ಮಾತಾಡುವಾಗ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಅಂದರೆ ಸರಿ ಹೋಗೋದು, ಅವರಪ್ಪ ಇವರಪ್ಪ ಅಂದರು. ನಾವು ಸುಮ್ಮನೆ ಇದ್ವಿ. ಕಳೆದ ಕೆಲ ದಿನಗಳ ಹಿಂದೆ ಇಂಡಿಯಾಗಿರೋ ಸಾಲ 61,000 ಕೋಟಿ ನಾನು ChatGPTಯಲ್ಲಿ ನೋಡಿದೆ ಅಂತ ಹೇಳಿದ್ರು. ನಾನು ಹೇಳಿದೆ 61 ಲಕ್ಷ ಕೋಟಿ ಮಾರಾಯ ಇರೋದು, 60,000 ಕೋಟಿ ಅಲ್ಲ ಅಂತ ಕೌಂಟರ್ ಮಾಡಿದೆ. ನೆಕ್ಸ್ಟ್ ಡೇ ಮೈಸೂರಲ್ಲಿ ನಿಮ್ಮ ಅಪ್ಪನ ಬಗ್ಗೆ ನಿನಗೆ ಗೊತ್ತಿದೆಯಾ, ಅಪ್ಪನಿಗೆ ಹುಟ್ಟಿದ್ಯಾ, ಅಪ್ಪನ ಬಗ್ಗೆ ಕ್ಲಾರಿಟಿ ಇಲ್ಲದೆ ಇರೋರು ಹಿಂಗೆ ಮಾತಾಡೋದು ಅಂತ ಪ್ರತಾಪ್ ಸಿಂಹ ಸ್ಟಾರ್ಟ್ ಮಾಡ್ದೆ.
ಎಲ್ಲ ನೀವು ಹೇಳ್ದಷ್ಟೇ ನೀಟಾಗಿ ನಡೆದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಸರ್.
ನಾನು ಇಲ್ಲ ಆವತ್ತು ನೀವು ನೋಡಿ ಸರ್, ನಾನು time line video upload Ajit sir first ಹಿಂಗಂದರು.
Pradeep
ಹಿಂಗಂದಾಗ ನಾನೇನು ಏನಂದೆ, ನಮ್ಮ ದೊಡ್ಡಪ್ಪ ಮಗನೋ ಚಿಕ್ಕಪ್ಪ ಮಗನೋ ಹಿಂಗೆ ಆಡೋದು, ಅದಕ್ಕೆ ಆಸ್ತಿಯಲ್ಲಿ ಭಾಗ ಬೇಕಾ ಅಂದೆ.
ಭಾರತದ ಸಾಲ,
ಯಾಕೆಂದರೆ ನಮ್ಮ ಚಿಕ್ಕಪ್ಪ ಮಗ ದೊಡ್ಡಪ್ಪ ಮಕ್ಕಳು ಹಿಂಗೆ ನನ್ನನ್ನು ಅವಾಗ ಅವಾಗ ಬೈಯೋದು. ನನಗೆ ನಮ್ಮ ಚಿಕ್ಕಪ್ಪ ಮಗ ದೊಡ್ಡಪ್ಪ ಮಗ ದಾಯಾದಿಗಳ ಜ್ಞಾಪಕ ಬಂದರು. ನಾನು ನಮ್ಮ ಸ್ಲ್ಯಾಂಗಲ್ಲಿ ಆಸ್ತಿಯಲ್ಲಿ ಭಾಗ ಬೇಕಾ ಅಂದೆ. What's double meaning in it? ನಿನ್ನೆ ಬಂದು ಅವ್ರ ತಂದೆಯವರೇನೋ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದರೆ ನಾನು ಸುಂದರವಾಗಿ ಹುಟ್ಟಿದ್ದೆ ಅಂತ. ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆ. ನಿನ್ನೆ ಪ್ರೆಸ್ ಮೀಟಲ್ಲಿ ಪ್ರತಾಪ್ ಸಿಂಹ ಅವ್ರ ಹೇರ್ ಸ್ಟೈಲು ನೋಡಿ, ನನ್ನ ಅಪಿಯರೆನ್ಸು ನೋಡಿ, ಆತನ ಅಪಿಯರೆನ್ಸು ನೋಡಿ, ನನ್ನ ಜ್ಞಾನವನ್ನು ನೋಡಿ, ಆತನ ಜ್ಞಾನವನ್ನು ನೋಡಿ, ರಾಜ್ಯದ ಜನ ಡಿಸೈಡ್ ಮಾಡಲಿ ಯಾರು ಮುಳ್ಳ ಹಂದಿ ಅಂತ. ಅಷ್ಟೇ ಸರ್ ನನ್ನ ಪ್ರಶ್ನೆ.
ನೀವು ಒಂದು ಕ್ಷೇತ್ರದ ಶಾಸಕರು ಪ್ರದೀಪ್, ಅವರು ಎರಡು ಸಲ ಸಂಸದರು, ನೀವು ಒಂದು ಕ್ಷೇತ್ರದ ಶಾಸಕರು.
ಆತ 2 ಬಾರಿ ಸಂಸದ ಅಲ್ವಾ ಸರ್? ಹಾಂ ಸರ್, ನಾನು please sir, Ajit sir, for your information, ನಾನೆಲ್ಲಾದರೂ ಅಸಭ್ಯವಾಗಿ
ವಿಷಯ ಭಾರತದ ಸಾಲ ಎಷ್ಟು ಅನ್ನುವುದೇ ಆಗಿದ್ದರೆ ಅದರ ಬಗ್ಗೆ ವಿತ್ ಡಾಕ್ಯುಮೆಂಟು ತುಂಬ ನೀಟಾಗಿ ಯಾರ ಕಾಲದಲ್ಲಿ ಎಕನಾಮಿ ಏನಾಯಿತು, ಏನಾಗಿದೆ ಅಂಥ ಚರ್ಚೆಯನ್ನು ನೀವು ಯುವಕರಿದ್ದೀರಿ, ಬಿಸಿ ರಕ್ತದವರಿದ್ದೀರಿ, ಇಬ್ಬರಿಗೂ ಕೂಡ ಹೇಳ್ತಾ ಇರೋದು.
ಇಲ್ಲ ಅಲ್ಲಿಂದ ಡಿಬೇಟಲ್ಲಿ ಸರ್ ಅವತ್ತು ಪತ್ರಕರ್ತರು ಕೇಳ್ತಾರೆ ಸರ್. ನೋ ನೋ ನೋ
ನಿಮ್ಮ ಜಾಗದಲ್ಲಿ ಪ್ರತಾಪ್ ಸಿಂಹ ಇದ್ದಿದ್ರು ಕೂಡಿಸ್ಕೊಂಡು ಇದನ್ನೇ ಹೇಳ್ತಾ ಇದ್ದೆ ನಾನು. ಯುವಕರು ಬಿಸಿ ರಕ್ತದವರು, ನಿಮ್ಮನ್ನು ನೋಡಿ ನಾಲ್ಕು ಜನ ರಾಜಕಾರಣ ಮಾಡೋದು ಹೆಂಗೆ ಅಂತ ಕಲ್ಕಳ ಹಂಗಿರ್ಬೇಕು.
ಸರ್, ನಾನು ಕರ್ನಾಟಕದ ರಾಜಕಾರಣಕ್ಕೆ ಇದೇ ಮೆಸೇಜ್ ಪಾಸ್ ಮಾಡ್ತಿದ್ದೀನಿ. ತಂದೆ ತಾಯಿಯ ಬಗ್ಗೆ ಯಾವನ್ ಪ್ರಶ್ನಿಸಿದ್ರು ಎದುರು ತಿರುಗಬೇಕು ಅನ್ನೋ ಪಾಠ ಹೇಳ್ಕೊಡ್ತಾ ಇದ್ದೀನಿ. ನನ್ನ ತಾಯಿ ಹೆಸರು ಮಂಜುಳಾ ಅಂತ.
2023 ಕರ್ನಾಟಕದ ರಾಜಕಾರಣಕ್ಕೆ ರಣಬೇಟೆಗಾರನನ್ನು ಕೊಟ್ಟ ಶ್ರೇಷ್ಠ ತಾಯಿ ಯಾಕೆ? ಆಕಾಶದಲ್ಲಿರೋರ್ನ ಭೂಮಿಯಲ್ಲಿ ಇಳಿಸೋಗು ಮಗ ಅಂತ ಪ್ರದೀಪ್ ಈಶ್ವರ್ ಅನ್ನೋ ಮಗನಿಗೆ ಜನ್ಮ ಕೊಟ್ಟ ಶ್ರೇಷ್ಠ ತಾಯಿ ಯಾಕೆ? ಹಂಗೆ ಮಾತಾಡ್ಬಿಟ್ರೆ ನನ್ನ ತಾಯಿಗೆ ಇನ್ಸಲ್ಟ್ ಆದರೆ ನಾನು ಸುಮ್ಮನೆ ಇರ್ಬೇಕಾ?
ಅಲ್ಲ, ಈ ಥರ ಡೈಲಾಗ್ ಕೇಳೋಕ್ಕೆ ಚಂದ ಸರ್. ತೀರಾ ನಮ್ಮಪ್ಪ ಅಲ್ಲಿಗೆ ಬಂದಿದ್ರೆ ನಿಮ್ಮಪ್ಪ ಇಲ್ಲಿಗೆ ಬಂದಿದ್ರೆ ಅನ್ನೋ ಲೆವೆಲ್ಗೆ ಯಾಕೆ ಹೋಯ್ತು?
ನಾನು ಅಂದಿದ್ನ? ಆತ ಏನಂದ, ನಾನು ಸಿಂಪಲ್ಲಾಗಿ ಆಸ್ತಿಯಲ್ಲಿ ಭಾಗ ಬೇಕು ಅನ್ನೋದು ಬಿಟ್ಟರೆ ನಿನ್ನೆ ಕತ್ಲಲ್ಲಿ ಪ್ರದೀಪ್ ಈಶ್ವರ್ ಕಾಣಲ್ಲ ಅಂದರು. ನಾನು ಹೇಳಿದೆ, ನಾನು ಕಾಣಲ್ಲ ಅಂತ ಆತನಿಗೆ ಯಾವಾಗ ಗೊತ್ತಾಯಿತು? ನನ್ನ ಹುಡುಕ್ದಾಗ ತಾನೆ. ನನ್ನನ್ನು ಹುಡುಕ್ಬೇಡ ಗುರು, ನಾನು ಅಂಥವನಲ್ಲ ಅಂದೆ. What's wrong in it? ನಾನು ಅಂಥವನಲ್ಲ ಗುರು, ಪ್ಲೀಸ್. ಯಾಕೆ ಬೆಳಕಲ್ಲಿ ಹುಡ್ಕೋರೆಲ್ಲ ಖಾಲಿ ಆದಮೇಲೆ ನಮ್ಮನ್ನೂ ಬಿಡ್ತಿಲ್ವಾ ಅಂದೆ. ಅಂದರೆ ಬೈಯೋದು. ನಾನು ವಾಟ್ಸ್ ರಾಂಗ್ ಇನ್ it? ಇಲ್ಲಿ ಇದರಲ್ಲಿ ದಯವಿಟ್ಟು ಪ್ರಪಂಚದ ಯಾವ ಡಿಕ್ಷನರಿಯಲ್ಲಿ ಇದು ಡಬಲ್ ಮೀನಿಂಗ್ ತೋರಿಸ್ತೀರೋ ತೋರಿಸಿ. ನನ್ನನ್ನು ಕತ್ಲಲ್ಲಿ ನೀನು ಕಾಣಲ್ಲ ಅಂದರು, ನನ್ನನ್ನು ಹುಡುಕ್ಬೇಡ ಅಂದೆ.
61,000 ಕೋಟಿ ಅಲ್ಲ, 68 ಲಕ್ಷ ಕೋಟಿ ಅನ್ನುವ ತಮ್ಮ ಹೇಳಿಕೆಯ ಸ್ಪಷ್ಟೀಕರಣ ಇತ್ತಲ್ಲ, ಅದು ಶುರುವಾಗದೆ ದಡ್ಡ ಶಿಖಾಮಣಿ ಪ್ರತಾಪ್ ಸಿಂಹ ಅಂತ ಶುರುವಾಗತ್ತೆ.
ಅದಕ್ಕೆ
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮುಂಚೆ
ಈ ರೀತಿಯಾದ ಸಂಖ್ಯೆಗಳ ಮೇಲಿನ ಕೌಂಟರು, ಅಭಿವೃದ್ಧಿಗಳ ಮೇಲಿನ ಕೌಂಟರು ಇನ್ನಷ್ಟು ಉತ್ತಮ ಶಬ್ದಗಳಲ್ಲಿ ಇರೋದಕ್ಕೆ ಸಾಧ್ಯ ಇಲ್ವಾ?
ಸರ್, ಈಗ ಅಜಿತ್ ಸರ್, ನೀವು ಹಿರಿಯ ಪತ್ರಕರ್ತರಿದ್ದೀರಾ, ಪತ್ರಿಕೋದ್ಯಮದಿಂದ ಪ್ರತಾಪ್ ಸಿಂಹ ಬಂದಿದ್ದು, ನೀವಿಷ್ಟು ಜನ ಹಿರಿಯರಿದ್ದು ಆತನಿಗೊಂದು ಬುದ್ಧಿ ಮಾತಾಡೋದು ಬೇಡವಾ ಸರ್?
ನಾ ಹೇಳಿದ್ನಲ್ರಿ, ಇಲ್ಲಿ ಕೂತ್ಕೊಂಡಿದ್ರೆ ಪ್ರತಾಪ್ ಸಿಂಹನು ಇದೇ ಪ್ರಶ್ನೆ ಕೇಳ್ತಿದ್ದೆ ನಾನು.
ನಾನು ಹೇಳೋದು ಸರ್, ಈಗ ನಾನು ನಿಮ್ಮ ಮೇಲೆ ಗೌರವ ಇದೆ ಸರ್, ನೀವು ಹೇಳಬೇಕಾಗಿಲ್ಲ, ಅಜಿತ್ ಸರ್ ಮಾತನ್ನ ಖಂಡಿತವಾಗೂ ನಾನು ಗೌರವಿಸ್ತೀನಿ.
ಅಂದ್ರೆ ನೀವು ಹೇಳೋದು ಹೆಂಗೆ, ನೀವು ನನಗೆ ಹೇಳಬೇಡಿ ಪ್ರತಾಪ್ ಸಿಂಹಗೆ ಹೇಳಿ ಅಂತನಾ?
ಅಲ್ಲ ಸರ್, ನಾನು ನೋಡಿ ಸರ್, ನಾನು ನೀವು ಹೇಳದೇ ಅರ್ಥ ಮಾಡ್ಕೊಬಲ್ಲೆ. ಕೆಲವು ದಡ್ಡ ಶಿಖಾಮಣಿಗಳಿಗೆ ಹೇಳಲೇಬೇಕು ಅನ್ನೋದು ನನ್ನ ವಾದ ಅಷ್ಟೇ
ಅಂದ್ರೆ ಒಟ್ಟಿನಲ್ಲಿ ರಾಜ್ಯದ ಜನ ನಿಮ್ಮಿಬ್ಬರು ಈ ರೀತಿ ಮಾತಾಡ್ಕೊಳ್ಳೋದನ್ನು ಕೇಳಿಸ್ಕೊಂಡಿರ್ಬೇಕು ಅಂತ ನಿಮ್ಮ ಅಭಿಪ್ರಾಯ.
ಸರ್. ನಾನು ಮಾತಾಡೋದಲ್ಲ ಸರ್, ಪ್ಲೀಸ್ ಎಂಟೈರ್ ಟೈಮ್ ಲೈನಲ್ಲಿ ನಾನು ನೇರವಾಗಿ ಅವ್ರ ತಂದೆ ತಾಯಿನ ಎಲ್ಲಾದರೂ ನೇರವಾಗಿ ಸರ್, ನಾನು ಇವತ್ತು ಹೇಳ್ತೀನಿ, ಪ್ರತಾಪ್ ಸಿಂಹ ಅವ್ರ ತಂದೆ ತಾಯಿ ಶ್ರೇಷ್ಠರು, ಆದರೆ ಅವ್ರು ಮಾಡಿದ್ದೊಂದೇ ಮಿಸ್ಟೇಕ್, ಇವನಿಗೆ ಜನ್ಮ ಕೊಟ್ಟಿದ್ದು
ನಾ ಎಂಟೈರ್ ಟೈಮ್ ಲೈನ್ ನೋಡೇನು ಹೇಳ್ತಾ ಇದ್ದೀನಿ. ಅದೇ ಹೇಳಿಕೆ ನಾನು ಇದು ಆ ಮಾತವ್ರು ನಿಮ್ಗೆ ಹೇಳಿದ್ರೆ, ಆ ಮಾತನ್ನು ಅವ್ರು ತಮ್ಮ ತಂದೆ ತಾಯಿ ಬಗ್ಗೆ ಹೇಳಿದ್ರೆ ಜನ ಹಿಂಗೆ ನಗ್ತಾರೆ, ಹಿಂಗೆ ಚಪ್ಪಾಳೆ ಹೊಡಿತಾರೆ.
ಸರ್. ಹೇಳಿ ಸರ್, ಸರ್ ಇದಕ್ಕೆ no sir, no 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 sir, ಇದಕ್ಕಿಂತ ಕೆಟ್ಟದಾಗಿ ಹೇಳಿದಾನ ಆತನು
ದಯವಿಟ್ಟು ನಾನು ಹೇಳ್ತಾ ಇರೋದೇನೆಂದರೆ, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ನಾನು ಆ ಟೈಮ್ ಲೈನನ್ನು ನಾನು ಚೆಕ್ ಮಾಡ್ಕೊಂಡು ಬಂದೆ. ಪ್ರತಾಪ್ ಸಿಂಹ ಅಲ್ಲ, ಅವ್ರ ಅಪ್ಪ ಅಲ್ಲ, ಅವ್ರ ಅಜ್ಜ ಅಲ್ಲ ಅಂತ ನೀವು ಶುರು ಮಾಡ್ತೀರಿ. ಯತ್ನಾಳ್ ಅಲ್ಲ, ಅವರಪ್ಪ ಅಲ್ಲ, ಅವ್ರ ಅಜ್ಜ ಅಲ್ಲ ಅಂತ ಶುರು ಮಾಡ್ತೀರಿ. ಅಪ್ಪನ ವಿಷಯಕ್ಕೆ ಯಾಕೆ ಹೋಗ್ಬೇಕು ಸರ್?
ಸರ್.
ಅವ್ರು ಎಲ್ಲೋ ಅಂದರೆ ಏನೋ ಕಷ್ಟಪಟ್ಕೊಂಡು ಜೀವನ ಮಾಡ್ಕೊಂಡು ಮಕ್ಕಳಿಗೆ ಜನ್ಮ ಕೊಟ್ಟು ಆ ಮಕ್ಕಳ ರಾಜಕಾರಣದಲ್ಲಿ ಮೇಲೆ ಬಂದಿದ್ದಾರೆ.
ಸರ್ ಸರ್ ಕನ್ನಡ ಭಾಷೆಯಲ್ಲಿ ಸರ್, ಒಂದು ನಿಮಿಷ ಸರ್.
ತಮ್ಮ ತಂದೆ ಆದರೂ ಅಷ್ಟೇ, ಪ್ರತಾಪ್ ಸಿಂಹ ತಂದೆ ಆದರೂ ಅಷ್ಟೇ, ಬಸನಗೌಡ ಪಾಟೀಲ್ ಯತ್ನಾಳ್ ತಂದೆ ಆದರೂ ಅಷ್ಟೇ.
ಸರ್, ಕನ್ನಡ ಭಾಷೆಯಲ್ಲಿ ನಾವು ಮಾತಾಡುವಾಗ ಅವರು ನೂರಾರು ಸಲ ನಿಮ್ಮಪ್ಪಂದ ನಿಮ್ಮ ತಾತಂದ ಅಂತ ಸರ್, ಆ ನಾಲಿಗೆಗಳಲ್ಲೇ ಸಾವಿರಾರು ಬಾರಿ ಈ ಶಬ್ದ ಪ್ರಯೋಗ ಆಗಿದೆ. ನಮ್ಮ ಕನ್ನಡದಲ್ಲಿ ಸ್ಲ್ಯಾಂಗಲ್ಲಿ ನಿಮ್ಮಪ್ಪಂದ, ಇದು ಕಾಮನ್ ವರ್ಡ್ ಸರ್, ಇದು ಅಸಭ್ಯ ಅಲ್ಲ. ಆದರೆ ಇಂಥ ಪದಗಳು ಅವರು ಬಳಸಿದ್ದಾರೆ ಸರ್.
ಏ ಇಲ್ಲ ಸರ್, ಸುಳ್ಳು.
ಸರ್, ಒಂದು 100 ಸಲ ಬಳಸಿರೋ ವಿಡಿಯೋ ಪ್ರೂಫ್ ನಾನು ಕೊಡಬಲ್ಲೆ ಅವ್ರದ್ದು. ನಿಮ್ಮ ಅಪ್ಪಂದ ಆ ಯತ್ನಾಳ್ ಅವರಿದ್ದಾರೆ, ಅಬ್ಬಬ್ಬಬ್ಬಬ್ಬ, ಆ ಸ್ಪೀಚ್ ಎಲ್ಲ ಕೇಳಿಬಿಟ್ರೆ ನೀವು, ಪ್ರತಾಪ್ ಸಿಂಹ ಅವ್ರ ಸ್ಪೀಚ್ ಎಲ್ಲ ಕೇಳಿಬಿಟ್ರೆ ಅದು ಅಸಭ್ಯ ಅನ್ಸಲ್ಲ. ಏಕಾಏಕಿ ಸರ್ ನನ್ನನ್ನು ಪೊಲಿಟಿಕಲಿ ಕೌಂಟರ್ ಮಾಡಿ, ತೊಂದರೆ ಇಲ್ಲ.
ನಾನು ಹೇಳ್ತಾ ಇರೋದನ್ನೇ.
ನಾನು ಪ್ರತಾಪ್ ಗದೆ ಹೇಳೋದು, you ideologically ಬಾ, ಲಾಸ್ಟ್ 10 ಇಯರ್ಸಲ್ಲಿ BJP contribution fact ಸಮೇತ ಬಾ.
ಹ್ಞೂ ಹ್ಞೂ
ನಾನು last 10 years Congress contribution UPA 1 UPA 2 ಅಲ್ಲಿ ಏನಂತ ಫ್ಯಾಕ್ಟ್ ಸಮೇತ ಬರ್ತೀನಿ. ಜನ ಜಡ್ಜ್ ಮಾಡಲಿ. ಇಂಥ ಡಿಬೇಟಿಗೆ ಬಾ, ಪ್ರೂಫ್ ತೊಗೊಂಡು ಬಾ. ಏನಾದರೂ ಮಾತಾಡಿದ್ರೆ ಈಗ ನಾವೇನಾದರೂ ಸರ್ ನಾನು ಫ್ಯಾಕ್ಟ್ಸ್ ಇಟ್ಕೊಂಡು ಕೌಂಟ್ರ್ ಮಾಡ್ತಿದ್ದೀನಿ ಸರ್. ನಾನು ಯಾವಾಗ ಕಂಟ್ರೋಲ್ ತಪ್ಪಿದೆ ಅಂದರೆ ಹಂದಿಗಳ ಜೊತೆ ಗುದ್ದಾಡಬಾರ್ದು, ಕಾಡಂದಿಗಳ ಜೊತೆ ಗುದ್ದಾಡಬಾರ್ದು ಅಂತ ಈತ ಸ್ಟಾರ್ಟ್ ಮಾಡಿದಾಗ ನಾನು ದಡ್ಡ ಶಿಖಾಮಣಿ ಅಂದೆ ಸರ್. ಒಂದು ಟೀಚರು ಸ್ಟೂಡೆಂಟ್ನ ಹಂಗೆ ಬೈಯೋದು ಸರ್, ದಡ್ಡ ಶಿಖಾಮಣಿ ಅಂತ.
ಪ್ರತಾಪ್ ಸಿಂಹ ನಿಮ್ಮ ಸ್ಟೂಡೆಂಟಾ?
ಅಲ್ಲ, ನಾನು ಇಲ್ಲ, ನಾನು ಅಂಥವ್ರನ್ನಂತೂ ನನ್ನ ಶಿಷ್ಯರನ್ನಾಗಿ ಮಾಡ್ಕೊಳಕ್ಕೆ ನಾನು ರೆಡಿ ಇಲ್ಲ ಸರ್.
ಅವ್ರು ನಿಮ್ಮನ್ನು ಗುರು ಮಾಡ್ಕೋತಾರ? ಅವ್ರು ನಿಮ್ಮನ್ನು ಗುರು ಮಾಡ್ಕೋತಾರ?
ಅಲ್ಲ, ಮಾಡ್ಕೊಳ್ಬೇಕು, ಯಾಕೆಂದರೆ ನನ್ನಿಂದ ಕಲಿಯೋ ಪಾಠ ಜಾಸ್ತಿ ಇದೆ.
ಇದು ನಿಲ್ಲದು ಯಾವಾಗ?
ನಾನು ನಿಲ್ಲಿಸಿದ್ದೀನಿ.
ಹ್ಞೂ
ವಿಶ್ವೇಶ್ವರ ಭಟ್ ಸರ್ ನೆನ್ನೆ ಟ್ವೀಟ್ ಮಾಡಿದ್ದಾರೆ, ನನ್ನ ಗುರುಗಳು, ನಾನು ಗೌರವಿಸ್ತೀನಿ.
ಹೌದು.
ಈಗ ನೀವು ಹಿರಿಯರು. ನನ್ನ ತಂದೆ ತಾಯಿ ನನ್ನ ವೈಯಕ್ತಿಕ ತಂಟೆಗೆ ಬಂದರೆ ಸರ್, ನನ್ನ ಮೇಲೆ ಒಂದು ಕಲ್ಲು ಬಿದ್ದರೆ ನಾನು ಲಾರಿ ಲೋಡೆ ಅನ್ಲೋಡ್ ಮಾಡೋದು, ಅನ್ಲೋಡ್ ಮಾಡೇ ಸೆಟ್ಲ್ಮೆಂಟು. ನನ್ನ ಮೇಲೆ ಒಂದು ಕಲ್ಲು ಹಾಕ್ತೀಯ, ನಾನು ಲಾರಿ ಲೋಡೆ ಅನ್ಲೋಡ್ ಮಾಡ್ತೀನಿ. ಮತ್ತೆ ಮಾತುಕತೆ. ಆತ ನಿಲ್ಲಿಸ್ಲಿ, ನಾನು ನಿಲ್ಲಿಸ್ತೀನಿ. ನೆಕ್ಸ್ಟ್ ಮಾತಾಡುವಾಗ ನಮ್ಮನ್ನು ಪ್ರಶ್ನೆ ಮಾಡಿಗುರು, ನಾವು ಮಾಡಬೇಡ ಅಂತಿಲ್ಲ. ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬ್ರೆ ಅಂತ ಸ್ಟಾರ್ಟ್ ಮಾಡು, ಗೌರವಾನ್ವಿತ DK ಸಾಹೇಬ್ರೆ ಅಂತ ಸ್ಟಾರ್ಟ್ ಮಾಡು. ನೀನು ಪ್ರಶ್ನೆ ಏನಾದರೂ ಕೇಳುಗುರು ನೋಡೋಣ, ನೀನು ಸ್ಟಾರ್ಟ್ ಮಾಡು ಲೀಗೆಸಿನ. ನೆಕ್ಸ್ಟ್ ಪ್ರಶ್ನೆ ಮಾಡುವಾಗ ಮಾನ್ಯ ಶಾಸಕರಾದ ಪ್ರದೀಪ್ ಈಶ್ವರ್ರವರೇ, ಐಡಿಯಾಲಜಿಕಲಿ ನನ್ನನ್ನು ಕೇಳಲಿ, ನೀನು ಎಷ್ಟು ಕೆಲಸ ಮಾಡಿದ್ಯಾ, ನಿನ್ನ ಕಾಂಟ್ರಿಬ್ಯೂಷನ್ ಏನು, ಯಾವ ಊರಿಗೆ ಎಷ್ಟು ದುಡ್ಡು ತೊಗೊಂಡೋಗಿದ್ಯಾ, ಏನು ಅಭಿವೃದ್ಧಿ ಮಾಡಿದ್ಯಾ, ಪೊಲೈಟಾಗಿ ಕೇಳಿ. ನಾನು ಆನ್ಸರ್ ಮಾಡಲಿಲ್ಲ ಅಂದರೆ ತಪ್ಪು. ಏಕಾಏಕಿ ಬಂದು ಏನಾದರೂ ಪ್ರಶ್ನೆ ಕೇಳಿದ್ರೆ ಹಂದಿಗಳ ಜೊತೆ ಗುದ್ದಾಡಲ್ಲ. ಏನಿದು ತ್ರಿಪುರ ಸುಂದರ ಇದು ಗುರು, ನಾನು ಫಿಗರ್ರೇ, ನೀನು ನೋಡ್ಬೇಕಷ್ಟೇ, ಕತ್ಲಲ್ಲಿ ನೋಡ್ಬೇಡ, ಕಾಣಿಸಲ್ಲ ಅಷ್ಟೇ. ಬೆಳಕಲ್ಲಿ ನೋಡಿದ್ರೆ ಫಿಗರ್ ಕಾಣಿಸೋದು.
ಪ್ರತಾಪ್ ಸಿಂಹ ಅವ್ರ ನಿಮ್ಮ ಮೇಲೆ ಒಂದು ಕೇಸ್ ಹಾಕಿದಾರಂತೆ, ಮಾನನಷ್ಟ ಮೊಕದ್ದಮೆ.
ನನಗೆ ಬೇಜಾರಾಗಿದ್ದು ಏನು, ಒಂದು 8 ಇದೆ ಸರ್. BJP ಸ್ನೇಹಿತರು,
ಹ್ಞೂ
BJPಯವರು, BJP IT cell ಅವರು, ಸಂಸದರು ಪ್ರತಾಪ್ ಸಿಂಹ ಅವರು ಎಷ್ಟು ಜನ ಸರಿ 8 ಕೇಸ್ ಏನೋ ಇದೆ ನನ್ನ ಮೇಲೆ.
ಹ್ಞೂ
ಬಟ್ ಪ್ರತಾಪ್ ಸಿಂಹ ಅವರು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದ್ದಕ್ಕೆ ನನಗೆ ಯಾಕೆ ಬೇಜಾರಾಯಿತು ಅಂದರೆ, ಮಾನ ಇರೋರು ನಷ್ಟ ಆಗಿದೆ ಅಂತ ಹಾಕೋ ಕೇಸ್ ಅದು.
ಹ್ಞೂ
ಮಾನ ಇಲ್ಲದೆ ಇರೋರೆಲ್ಲ ನಷ್ಟ ಆಗಿದೆ ಅಂತ ಹಾಕಿದ್ರೆ ನನಗೆ ಅದೇ ಬೇಜಾರು.
ನಾನು ಅಷ್ಟೇ ಕೇಳೋದು, ಫಸ್ಟು ನಿನಗೆ ಮಾನ ಇದೆ ಅಂತ ಪ್ರೂವ್ ಮಾಡು ಪ್ರತಾಪ, ಮತ್ತೆ ನಷ್ಟ ನಾನು ಭರಿಸ್ತೀನಿ. ಮೊನ್ನೆ ಕೋರ್ಟಲ್ಲಿ ಸ್ಟೇ ಆಯಿತು ಕೇಸು, ಲೋಯರ್ ಕೋರ್ಟಲ್ಲಿ, ಹೈಕೋರ್ಟ್ ಕ್ವಾಶ್ಗೆ ಹೋದೆ, ಮೀಡಿಯೇಷನ್ ಕಳಿಸಿದ್ರು. ಪಾಪ ಮೀಡಿಯೇಷನ್ನು ಇಬ್ಬರನ್ನೂ ಲೈವ್ಗೆ ತೊಗೊಂಡ್ರು 10 days back. ಅವರು ಮೀಡಿಯೇಟ್ರು ಫಸ್ಟ್ 15 ನಿಮಿಷ ನನಗೆ ರೂಲ್ಸ್ ಎಲ್ಲ ಹೇಳಿದ್ರು. ನಾನು ಸೈಲೆಂಟಾಗಿ ಕೇಳ್ತಿದ್ದೆ.
ಓಕೆ,
ಇಮಿಡಿಯೇಟಾಗಿ ಆ ಮೀಡಿಯೇಟ್ರನ್ನ ಪ್ರತಾಪ್ ಸಿಂಹ ಬೈದೇ ಬಿಟ್ಟ.
ಏನಂತ?
ಇವೆಲ್ಲ ನಮಗೆ ಗೊತ್ತರಿ, ನೀವ್ಯಾರು ಹೇಳೋಕ್ಕೆ ಅಂದ್ಬಿಟ್ಟು. ಆತ ಕಾಮ್ ಡೌನ್ ಕಾಮ್ ಡೌನ್ ಅಂತ 2 ಸಲ ಅಂದರು. ನೀವು ಕೇಳಬೇಕು ಮೀಡಿಯೇಷನ್ ಇದು. ನಾನು 15 ನಿಮಿಷ ಪೇಷನ್ಸಾಗಿ ಕೇಳಿದೆ. ಆತ ಪ್ರದೀಪ್ ಈಶ್ವರ್ ನನಗೆ ಸಾರಿ ಕೇಳಬೇಕು ಅಂದ. ನಾನೇ ಯಾಕೆ ಕೇಳಬೇಕು, ನಾನೇನು ಅಂದಿದ್ದೀನಿ? ಪಾರ್ಲಿಮೆಂಟ್ಗೆ ಒಳಕ್ಕೋಗಿ ಬಾಂಬ್ ಹಾಕಿದವನಿಗೆ ನೀನು ಪಾಸ್ ಕೊಟ್ಟಿದ್ದೆ, you will be held responsible. ಇದು ದೇಶದ್ರೋಹದ ಕೃತ್ಯ ಅಲ್ವಾ? ಪಾರ್ಲಿಮೆಂಟ್ ಆ ಪಾಸ್ ಕೊಟ್ಟಿದ್ದೆ, you are held responsible ಅಂದಿದ್ದೆ. ಮತ್ತು ಟ್ರಯಲ್ಗೆ ಹೋಗಲಿ ಅಂದರು, ಟ್ರಯಲ್ಗೆ ಹೋದ್ವಿ. ಈಗ ಹೈಕೋರ್ಟಲ್ಲಿ ಟ್ರಯಲ್ ನಡೀತಿದೆ, ಆಲ್ರೆಡಿ ಲೋಯರ್ ಕೋರ್ಟಲ್ಲಿ ಸ್ಟೇ ಆಗಿದೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.